ನಮಸ್ಕಾರ. ಪದ್ಯಭಾಗ 4, ಕೌರವೇಂದ್ರನ ಕೊಂದೆ ನೀನು, ಕುಮಾರವ್ಯಾಸರವರು ಬರೆದಿರತಕ್ಕಂಥ ಒಂದು ಪದ್ಯ. ರಾಮಾಯಣ, ಮಹಾಭಾರತ ಮಹಾಕಾವ್ಯಗಳು ಪೂಜನೀಯ ಕೃತಿಗಳು. ಮಹಾಭಾರತವನ್ನು ವೇದವ್ಯಾಸರು ಸಂಸ್ಕೃತದಲ್ಲಿ ರಚಿಸಿದರು. ಪಂಪ, ರನ್ನ, ಕುಮಾರವ್ಯಾಸ ಮೊದಲಾದವರು ಕನ್ನಡದಲ್ಲಿ ಕಾವ್ಯ ರಚಿಸಿದರು. ಶ್ರವ್ಯ ಪರಂಪರೆಯಲ್ಲಿಯೂ ರಾಮಾಯಣ, ಮಹಾಭಾರತ ಕಾವ್ಯಗಳು ಉಳಿದು ಬೆಳೆದು ಬಂದಿವೆ. ಉತ್ತಮ ಗುಣ ಸ್ವಭಾವಗಳನ್ನು ರೂಢಿಸಿಕೊಳ್ಳದ ವ್ಯಕ್ತಿ ಎಷ್ಟೇ ಶೌರ್ಯ, ಸಾಹಸ, ವೀರತನವನ್ನು ಪಡೆದಿದ್ದರೂ ಸ್ವತಃ ಅವನಿಗಾಗಲಿ ಅವನ ಹಿರಿಯರಿಗಾಗಲಿ ಯಾವುದೂ ಉಪಯೋಗವಿಲ್ಲ. ದಾಯಾದಿಗಳ ಕಲಹ ಸರ್ವನಾಶಕ್ಕೂ ಹೇತು ಎನ್ನುವ ಹಾಗೆ ದಾಯಾದಿಗಳೊಳಗಿನ ದ್ವೇಷ ಅಸೂಯೆಗಳು ನಮ್ಮ ಮನವನ್ನು ಮನೆಯನ್ನು ನಾಶಪಡಿಸುತ್ತವೆ ಎಂಬುದನ್ನು ಮಹಾಭಾರತ ಒಂದು ನಿದರ್ಶನ. ಕೃಷ್ಣ ಸಂಧಾನವು ದುರ್ಯೋಧನನ ಹಠದಿಂದ ತಿರಸ್ಕೃತವಾಗುತ್ತದೆ. ಯುದ್ಧ ಅನಿವಾರ್ಯವೆಂದಾದಾಗ ಧರ್ಮಪಕ್ಷಪಾತಿಯಾದ ಕೃಷ್ಣನು ಭೇದತಂತ್ರವನ್ನು ಬಳಸಿ ಕರ್ಣನಿಗೆ ಜನ್ಮ ರಹಸ್ಯವನ್ನು ತಿಳಿಸುತ್ತಾನೆ. ಸಾಮಾನ್ಯನಿಗೆ ಅತಿಯಾದ ಸಂತೋಷವನ್ನು ನೀಡಬಹುದಾದ ಸಂಗತಿ ಅಸಾಮಾನ್ಯನಿಗೂ ಶೌರ್ಯಕ್ಕೆ, ದಾನಕ್ಕೆ, ಉದಾತ್ತತೆಗೆ, ಕರುಣೆಗೆ ಹೆಸರಾಗಿದ್ದ ಕರ್ಣನಿಗೆ ಎಂಥ ಸಂಕಟವನ್ನು ಉಂಟುಮಾಡಿತು. ಅವನ ಸ್ವಾಮಿನಿಷ್ಠೆಯ ಮುಂದೆ ಶ್ರೀಕೃಷ್ಣನೊಡ್ಡಿದ ಪ್ರಲೋಭನೆಯೇ ಹೇಗೆ ವ್ಯರ್ಥಗೊಂಡಿದೆ ಎಂಬುದನ್ನು ತಿಳಿಸುವುದು ಈ ಕಾವ್ಯಭಾಗದ ಆಶಯ. ಈ ಒಂದು ಪದ್ಯದ ಕವಿಯ ಪರಿಚಯ ಕುಮಾರವ್ಯಾಸ. ಇವರು ಗದುಗಿನ ನಾರಾಯಣಪ್ಪ ಎಂದು ಪ್ರಸಿದ್ಧರಾಗಿರ್ತಕ್ಕಂಥದ್ದು ಕಾಣ್ತೀವಿ. ಕ್ರಿಸ್ತಶಕ 1430ರಲ್ಲಿ ಗದಗ ಪ್ರಾಂತ್ಯದ ಕೋಳಿವಾಡದಲ್ಲಿ ಇವರು ಜನಿಸಿದರು. ವ್ಯಾಸರು ಮಹಾಭಾರತವನ್ನು ಕನ್ನಡದಲ್ಲಿ ರಚಿಸಿದ್ದರಿಂದ ಕುಮಾರವ್ಯಾಸವೆಂಬ ಅಭಿದಾನಕ್ಕೆ ಪಾತ್ರನಾದ. ಕರ್ನಾಟ ಭಾರತ ಕಥಾಮಂಜರಿ ಈತನ ಪ್ರಸಿದ್ಧ ಕೃತಿ. ಇದಕ್ಕೆ ಕನ್ನಡ ಭಾರತ, ಗದುಗಿನ ಭಾರತ, ಕುಮಾರವ್ಯಾಸ ಭಾರತ ಎಂಬ ಹೆಸರಿನಿಂದಲೂ ಕರೆಯಲಾಗುತ್ತದೆ. ಈತ ಐರಾವತ ಎಂಬ ಕೃತಿಯಿಂದ ರಚಿಸಿದ್ದಾನೆಂದು ತಿಳಿದು ಬಂದಿದೆ. ತನ್ನ ಕೃತಿಯಲ್ಲಿ ರೂಪಕಾಲಂಕಾರವನ್ನು ನಿರರ್ಗಳವಾಗಿ ಪ್ರಯೋಗಿಸಿ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಎಂಬ ಬಿರುದನ್ನು ಪಡೆದಿದ್ದಾರೆ. ಕುಮಾರವ್ಯಾಸರವರು ಹಳಗನ್ನಡ ಸಾಹಿತ್ಯದ ಒಂದು ಕವಿತೆಗಳನ್ನು ನಾವು ಇಲ್ಲಿ ಕಾಣಬಹುದು. ಕುಮಾರವ್ಯಾಸ ವಿರಚಿತ ಕರ್ನಾಟ ಭಾರತ ಕಥಾಮಂಜರಿ ಕಾವ್ಯದ ಉದ್ಯೋಗ ಪರ್ವದಿಂದ ಕೌರವೇಂದ್ರನ ಕೊಂದೆ ನೀನು ಕಾವ್ಯ ಭಾಗವನ್ನು ಆಯ್ದುಕೊಳ್ಳಲಾಗಿದೆ. ಈ ಒಂದು ಪದ್ಯದ ಪೂರ್ವಕತೆ. ಧರ್ಮರಾಯನ ಮಯನಿರ್ಮಿತ ಅರಮನೆಯಲ್ಲಿ ಅವಮಾನಿತನಾದ ಕೌರವನು ಧರ್ಮರಾಯನನ್ನು ದ್ಯೂತಕ್ಕೆ ಆಹ್ವಾನಿಸಿ ಜೂಜಾಟದಲ್ಲಿ ಸೋಲಿಸುತ್ತಾನೆ. ದ್ಯೂತದ ಪಣದಂತೆ 12 ವರ್ಷಗಳ ವನವಾಸ, ಒಂದು ವರ್ಷ ಅಜ್ಞಾತವಾಸವನ್ನು ಯಶಸ್ವಿಯಾಗಿ ಮುಗಿಸಿ ಬಂದ ಪಾಂಡವರು ತಮ್ಮ ಪಾಲಿನ ರಾಜ್ಯವನ್ನು ಕೇಳುತ್ತಾರೆ. ಅಜ್ಞಾತವಾಸವು ಪೂರ್ಣವಾಗಿಲ್ಲ ಎಂಬ ನೆಪವನ್ನೊಡ್ಡಿ ಕೌರವನು ರಾಜ್ಯ ನೀಡಲು ನಿರಾಕರಿಸುತ್ತಾನೆ. ಸಂಧಾನದ ಮುಖೇನ ರಾಜ್ಯವನ್ನು ಮರಳಿ ಪಡೆಯುವ ಪ್ರಯತ್ನದಲ್ಲಿ ಧರ್ಮರಾಯ ಕೃಷ್ಣನನ್ನು ಸಂಧಿಗಾಗಿ ಕಳುಹಿಸುತ್ತಾನೆ. ಕಪಟ ನಾಟಕ ಸೂತ್ರಧಾರಿಯಾದ ಶ್ರೀಕೃಷ್ಣ ಸಂಧಿಯ ನೆಪದಲ್ಲಿ ದುರ್ಯೋಧನನ ಬಲವನ್ನು ಕುಗ್ಗಿಸುವ ಸಲುವಾಗಿ ಮೊದಲು ವಿದುರನಲ್ಲಿಗೆ ಬರುತ್ತಾನೆ. ಇದರಿಂದ ಕುಪಿತನಾದ ಕೌರವ ವಿದುರನನ್ನು ತುಂಬಿದ ಸಭೆಯಲ್ಲಿ ಹೀಗಳೆಯುತ್ತಾನೆ. ಸಿಟ್ಟುಗೊಂಡ ವಿದುರ ಅಪ್ರತಿಮವಾದ ತನ್ನ ಬಿಲ್ಲನ್ನು ಮುರಿದು ಯುದ್ಧದಿಂದ ವಿಮುಖನಾಗುತ್ತಾನೆ. ಸಂಧಿ ವಿಫಲಗೊಳ್ಳುತ್ತದೆ. ಯುದ್ಧವೇ ಸಿದ್ಧ ಎಂಬ ತೀರ್ಮಾನಕ್ಕೆ ಬರಲಾಗುತ್ತದೆ. ಕೌರವನ ಸೇನೆಯಲ್ಲಿ ಪಾಂಡವರನ್ನು ಕೊಲ್ಲಬಲ್ಲ ಇನ್ನೋರ್ವ ಬಲಶಾಲಿ ಕರ್ಣನಿಂದ ಪಾಂಡವರನ್ನು ರಕ್ಷಿಸಬೇಕೆಂದು ನಿರ್ಧರಿಸಿದ ಕೃಷ್ಣ ಅದಕ್ಕಾಗಿ ವೇದಿಕೆ ಸಿದ್ಧಪಡಿಸುತ್ತಾನೆ. ಆ ಸಂದರ್ಭವೇ ಪ್ರಸ್ತುತ ಪಾಠಭಾಗ. ಈತ ತನೂಜನ ಕೊಡೆ ಮೈದುನತನದ ಸರಸವನೆಸಗಿ ರಥದೊಳ್. ದನುಜರೂಪಿ ಭರಸೆಳೆದು ಕುಳ್ಳರಿಸಿದನು ಪೀಠದಲಿ ಎನಗೆ ನಿಮ್ಮಡಿಗಳಲ್ಲಿ ಸಮಸೆನೆಯೇ ದೇವ ಮುರಾರಿ ಅಂಜುವೆನು ಎನ್ನಲು. ತೊಡೆ ಸೊಂಕಿನಲಿ ಸಾರಿದು ಶೌರಿ ಇಂತು ಎಂದ. ಇನ್ನಂದ್ರೆ ಸೂರ್ಯ, ತನೂಜ ಮಗ. ಇಂತನೂಜ ಕರ್ಣ ಸೂರ್ಯನ ಮಗ. ಈತ ಪಾಂಡವರವನು. ಧನುಜ ರಾಕ್ಷಸ, ರಿಪು ಶತ್ರು, ಅಡಿ ಅಂದ್ರೆ ಪಾದ, ಶೌರಿ ಕೃಷ್ಣ, ಮುರಾರಿ ಕೃಷ್ಣ, ಮುರಾರಿ ಮುರಿ ಪ್ಲಸ್ ಅರಿ ಮುರ ಎಂಬ ರಾಕ್ಷಸನನ್ನು ವಧಿಸಿದವನು ಮುರಾರಿ ಶ್ರೀಕೃಷ್ಣ.
ಶ್ರೀಕೃಷ್ಣ ಕರ್ಣನ ಜೊತೆ ಮೈದುನತನದ ಸಲುಗೆಯಿಂದ ಕೈಹಿಡಿದು ಎಳೆದುಕೊಂಡು ರಥದ ಆಸನದಲ್ಲಿ ಕುಳ್ಳರಿಸಿಕೊಂಡನು. ಆಗ ಕರ್ಣನು, ದೇವ, ನಿನ್ನ ಪಾದದ ಕೆಳಗೆ ಕೂಡುವನು ಇಂಥವನಿಗೆ ಸಮಗೌರವವೇ? ನನಗೆ ಭಯವಾಗುತ್ತದೆ ಎಂದು ಹೇಳಿದಾಗ ತೊಡೆಗೆ ತೊಡೆ ಸೋಂಕುವಂತೆ ಕರ್ಣನ ಪಕ್ಕದಲ್ಲಿ ಕುಳಿತುಕೊಂಡು ಕೃಷ್ಣ ಹೀಗೆ ಹೇಳಿದನು. ಭೇದ ಇಲ್ಲ. ಭೇದವಿಲ್ಲ ಎಲೇ ಕರ್ಣ, ನಿಮ್ಮೊಳು ಯಾದವರು ಕೌರವರೊಳಗೆ ಸಂವಾದಿಸುವಡೆ ಅನ್ವಯಕ್ಕೆ ಮೊದಲು ಎರಡು ಇಲ್ಲ ನಿನ್ನ ಆಣೆ. ಮೇದಿನೀಪತಿ ನೀನು ಚಿತ್ತದೊಳ್ ಆದುದು ಅರಿವಿಲ್ಲ ಎನ್ನುತ ದಾನವ ಸುದನನು ರವಿಸುತನ ಕಿವಿಯಲ್ಲಿ ಬಿತ್ತಿದನು ಭಯವ. ಭೇದ ವ್ಯತ್ಯಾಸ. ಅನ್ವಯ ವಂಶ. ಮೇದಿನಿ ಅಂದ್ರೆ ಭೂಮಿ. ರಸಸುತ ಕರ್ಣ, ರವಿ ಸೂರ್ಯ, ಸುತ ಮಗ, ದಾನವ ರಾಕ್ಷಸರು, ಸುದನ ವೈರಿ. ಯಾದವರು ಯದುವಿನ ವಂಶಸ್ಥರು. ಶ್ರೀಕೃಷ್ಣನು ಯದುವಂಶಕ್ಕೆ ಸೇರಿದವನು. ಶ್ರೀಕೃಷ್ಣನ ನಿರ್ಣಯಾನುಸಾರ ಯಾದವರು ಕುರುಕ್ಷೇತ್ರ ಯುದ್ಧದಲ್ಲಿ ದುರ್ಯೋಧನನ ಪರವಾಗಿ ಹೋರಾಡಿದರು. ಎಲೇ ಕರ್ಣ, ನಿಮ್ಮೊಳಗೆ ಪಾಂಡವರು, ಯಾದವರು ಕೃಷ್ಣನ ವಂಶದವರು. ಕೌರವರೊಳಗೆ ಯಾವುದೇ ವ್ಯತ್ಯಾಸ ಇಲ್ಲ. ವಂಶವನ್ನು ಪ್ರತಿಪಾದಿಸಿ ಹೇಳುವುದಾದರೆ ಮೊದಲೆರಡರಲ್ಲಿ ಈ ವಂಶಗಳು ಪರಸ್ಪರ ಸಂಬಂಧಿಕರು. ನಿನ್ನಾಣೆಗೂ ನೀನು ಈ ಭೂಮಿಯ ಒಡೆಯ. ನಿನ್ನ ಮನಸ್ಸಿನಲ್ಲಿ ಇದರ ಅರಿವು ಯಾವುದೂ ಇಲ್ಲ ಎನ್ನುತ್ತಾ ಕರ್ಣನು ಕರ್ಣನ ಕಿವಿಯಲ್ಲಿ ದ್ವಂದ್ವ ಹೇಳಿಕೆಯನ್ನು ಬಿತ್ತಿದನು. ಲಲನೆ ಪಡೆದ ಈ ಐದು ಮಂತ್ರಗಳಲ್ಲಿ ಮೊದಲಿಗ ನೀನು, ನಿನ್ನಯ ಬಳಿ ಯುಧಿಷ್ಠಿರದೇವ, ಮೂರನೆಯಾತ ಕಲಿಭೀಮ, ಫಲ್ಗುಣನು ನಾಲ್ಕನೆಯಲಿ, ಐದನೆಯಲಿ ನಕುಲ ಸಹದೇವರಾದವರು. ಬಳಿಕ ಮಾದ್ರಿಯಲಿ ಒಂದು ಮಂತ್ರದೊಳ್ ಇಬ್ಬರು ಉದಯಿಸಿದರು ಲಲನೆ.
ತರುಣಿ ಬಳಿ ಅಂದ್ರೆ ಅನಂತರ, ಗದ್ದುಗೆ ಅಂದ್ರೆ ಪೀಠ, ಕಿಂಕರ ಸೇವಕ, ಸಂತತಿ ವಂಶ. ಕುಂತಿ ಪಡೆದ ಐದು ಮಂತ್ರಗಳಲ್ಲಿ ಮೊದಲನೇ ಮಂತ್ರದಲ್ಲಿ ನೀನು ಜನಿಸಿದೆ. ಅನಂತರ ಎರಡನೇ ಮಂತ್ರದಲ್ಲಿ ಧರ್ಮರಾಯ, ಮೂರನೆಯಾತ ಕಲಿಭೀಮಸೇನ, ನಾಲ್ಕನೇ ಮಂತ್ರದಿಂದ ಅರ್ಜುನ ಜನಿಸಿದನು. ಐದನೇ ಮಂತ್ರದಲ್ಲಿ ಮಾದ್ರಿ ನಕುಲ ಮತ್ತು ಸಹದೇವ ಇಬ್ಬರನ್ನು ಪಡೆದಳು ಎಂದು ಶ್ರೀಕೃಷ್ಣ ಕರ್ಣನ ಹುಟ್ಟಿನ ಗುಟ್ಟನ್ನು ಹೇಳುತ್ತಾನೆ. ಪೂರಕ ವಿಷಯ: ಕುಂತಿ ದುರ್ವಾಸ ಮುನಿಗಳ ಸೇವೆಯಲ್ಲಿದ್ದಾಗ ಐದು ಮಂತ್ರರೂಪದ ವರಗಳನ್ನು ಪಡೆದಿರುತ್ತಾಳೆ. ಮಂತ್ರ ಪರೀಕ್ಷೆಯ ಕುತೂಹಲವಾಗಿ ತರುಣಿಯಿದ್ದಾಗ ಸೂರ್ಯದೇವನನ್ನು ನೆನೆಯುತ್ತಾಳೆ. ಆಗ ಕರ್ಣನು ಜನಿಸುತ್ತಾನೆ. ಭಯಗೊಂಡು ಆ ಮಗುವನ್ನು ನೀರಿನಲ್ಲಿ ಬಿಟ್ಟು ಹೋಗಿರುತ್ತಾಳೆ. ಆ ಮಗುವನ್ನು ಸೂತನೊಬ್ಬ ಸಾಕುತ್ತಾನೆ. ಅವನೇ ಕರ್ಣ. ನಂತರ ಕುಂತಿ ಯಮದೇವನನ್ನು ನೆನೆದು ಧರ್ಮರಾಯನನ್ನು, ಮೂರನೆಯದಾಗಿ ವಾಯುದೇವನನ್ನು ನೆನೆದು ಭೀಮಸೇನನನ್ನು, ನಾಲ್ಕನೆಯದಾಗಿ ಇಂದ್ರದೇವನನ್ನು ನೆನೆದು ಅರ್ಜುನನನ್ನು ಪಡೆದಳು. ಉಳಿದ ಒಂದು ಮಂತ್ರವನ್ನು ತನ್ನ ತಂಗಿಯಾದ ಮಾದ್ರಿಗೆ, ಪಾಂಡುವಿನ ಎರಡನೇ ಹೆಂಡತಿ, ನೀಡಿದಳು. ಮಾದ್ರಿ ಅಶ್ವಿನಿ ದೇವತೆಗಳನ್ನು ನೆನೆದಳು. ಆಗ ನಕುಲ ಮತ್ತು ಸಹದೇವ ಇಬ್ಬರು ಮಕ್ಕಳು ಜನಿಸಿದ್ದಾರೆ. ನಿನಗೆ ಹಸ್ತಿನಾಪುರದ ರಾಜ್ಯದ ಘನತೆಯನ್ನು ಮಾಡುವೆನು. ಪಾಂಡವ ಜನಪ ಕೌರವ ಜನಪರೋಲೈಸುವರು. ಗದ್ದುಗೆಯ ನಿನಗೆ ಕಿಂಕರವೆರಡು ಸಂತತಿ ಎನಿಸಲೊಲ್ಲದೆ ನೀನು ದುರ್ಯೋಧನನ ಬಾಯ್ದು ಬಲಕ್ಕೆ ಕೈಯಾನುವರೆ ಹೇಳೆಂದ. ಕೃಷ್ಣನು ಎಲೈ ಕರ್ಣನೇ, ನಿನಗೆ ಹಸ್ತಿನಾಪುರ ರಾಜ್ಯದ ಹಿರಿಮೆಯೇನು? ಪಾಂಡವ ರಾಜರು ಕೌರವರು ರಾಜರು ನಿನ್ನ ಪೀಠವನ್ನು ಓಲೈಸುತ್ತಾರೆ. ನಿನಗೆ ಈ ಎರಡೂ ವಂಶಗಳು ಸೇವೆ ಮಾಡುತ್ತಾರೆ. ಇದನ್ನು ಬಿಟ್ಟು ನೀನು ದುರ್ಯೋಧನನ ಬಾಯಂಜಲಿಗೆ ಕೈಚಾಚುವುದು ಸರಿಯೇ ಎಂದು ಹೇಳಿದನು. ಎಡದ ಮೈಯಲ್ಲಿ ಕೌರವೇಂದ್ರರ ಗಡನ ಬಲದಲ್ಲಿ ಪಾಂಡು ತನಯರ ಗಡವನು ಇದಿರಲಿ ಮಾದ್ರ ಮಾಗಧ ಯಾದವಾದಿಗಳು ನಡುವೆ ನೀನು ಓಲೈಗದೊಳ್ ಒಪ್ಪುವ ಕಡು ವಿಲಾಸವ ಬಿಸುಟ್ಟ ಕುರುಪತಿ ನುಡಿಸೆ ಜೀಯ ಹಸಾದ ಎಂಬುದು ಕಷ್ಟ ನಿನಗೆ ಎಂದ.
ಗಡನ ಸಮೂಹ ಕಡು ಅತಿ ಹಸಾದ ಪ್ರಸಾದ ತತ್ಸಮ ತದ್ಭವ. ಕೃಷ್ಣ: ಕರ್ಣ, ನಿನ್ನ ಎಡಕ್ಕೆ ಕೌರವೇಂದ್ರನ ಸಮೂಹ, ಬಲಕ್ಕೆ ಪಾಂಡುಪುತ್ರರ ಸಮೂಹವಿರಲು ಎದುರಿಗೆ ಮಾದ್ರ, ಮಾಧವ, ಯಾದವರನ್ನು ಮೊದಲು ಮಾಡಿಕೊಂಡು ಇರುವಾಗ ನಿನ್ನ ಮಧ್ಯದಲ್ಲಿ ಕುಳಿತು ರಾಜ್ಯಸಭೆಯಲ್ಲಿ ಪ್ರಕಾಶಿಸುವ ಅತಿಯಾದ ಸೊಬಗನ್ನು ಬಿಟ್ಟು ದುರ್ಯೋಧನನು ಹೇಳಿದ ಮಾತಿಗೆ ಒಡೆಯ ಪ್ರಸಾದ ಅನುಗ್ರಹವಾಯಿತು ಎಂದು ಹೇಳುವುದು ನಿನಗೆ ಕಷ್ಟವಲ್ಲವೇ ಎಂದು ಹೇಳಿದನು. ಕೊರಳ ಸೆರೆ ಹಿಗ್ಗಿದವು ದೃಗಜಲ ಉರವಣಿಸಿ ಕಡು ನೊಂದನು ಕಟುಕ ಕುರುಪತಿಗೆ ಕೇಡು ಆದುದು ಎಂದನು ಮನದ ಒಳಗೆ ಹರಿಯ ಹಗೆ ಹೊಗೆ ತೋರದೆ ಉರುಹದೆ ಬರಿದೆ ಹೋವುದೇ ತನ್ನ ವಂಶವ ನರುಹಿ ಕೊಂದನು ಹಲವು ಮಾತು ಏನು ಎಂದು ಚಿಂತಿಸಿದ. ದೃಗಜಲ ಕಣ್ಣೀರು, ಉರುವಣಿಸು ಹೆಚ್ಚಾಗು, ಕಡು ಅತಿ ಹಗೆ ಶತ್ರು ಅರುವು ಹೇಳು. ಕೃಷ್ಣನ ಮಾತನ್ನು ಕೇಳಿದ ಕರ್ಣನ ಕೊರಳ ನರಗಳು ಬೀಗಿದವು. ಕಣ್ಣೀರು ಹೆಚ್ಚ ಅತಿಯಾಗಿ ನೊಂದುಕೊಂಡನು. ಮನಸ್ಸಿನಲ್ಲಿ ಅಯ್ಯೋ ಕುರುಪತಿಗೆ ಕೇಡಾಯಿತಲ್ಲ, ಕೃಷ್ಣನ ವೈರತ್ವದ ಬೆಂಕಿ ಹೊರಗೆ ತೋರದೆ ಸುಡದೆ ಹೋಗುವುದೇ, ತನ್ನ ವಂಶವನ್ನು ತಿಳಿಸಿ ನನ್ನನ್ನು ಕೊಂದು ಹಾಕಿದನು, ಮುಂದೇನು ಮಾತನಾಡುವುದು ಎಂದು ಚಿಂತಾಕ್ರಾಂತನಾದನು. ಏನು ಹೇಳೈ ಕರ್ಣ, ಚಿತ್ತಗ್ಲಾನಿ ಯಾವುದು ಮನಕ್ಕೆ? ಕುಂತೀ ಸೋಣಗಳ ಬೆಸಕೈಸಿಕೊಂಬುದು ಸೇರದೆ ನಿನಗೆ ಹಾನಿ ಇಲ್ಲ ಎನ್ನ ಆಣೆ. ನುಡಿ ನುಡಿ ಮೌನವೇತಕ್ಕೆ ಮರುಳತನ ಬೇಡ ಆನು ನಿನ್ನ ಪಾದದೆಸೆ ಬಯಸುವನು ನಲ್ಲ ಕೇಳು ಎಂದ. ಗ್ಲಾನಿ ತಲ್ಲಣ ಚಿತ್ತ ಮನಸ್ಸು ಸೋಣುಗಳು ಮಕ್ಕಳು. ಕೃಷ್ಣನು: ಏನು ಹೇಳು ಕರ್ಣ, ಮನದಲ್ಲಿರುವ ತಲ್ಲಣ ಯಾವುದು? ಕುಂತಿಯ ಮಕ್ಕಳಿಂದ ಸೇವೆ ಮಾಡಿಸಿಕೊಳ್ಳುವುದು ಇಷ್ಟವಿಲ್ಲವೇ? ಎನ್ನಾಣೆಯೂ ನಿನಗೆ ಯಾವುದೇ ನಷ್ಟವಿಲ್ಲ, ಮಾತನಾಡು. ಮೌನವೇತಕ್ಕೆ ಭ್ರಮೆಗೊಳಗಾಗುವುದು ಬೇಡ. ನಾನು ನಿನಗೆ ಕೇಡನ್ನು ಬಯಸುವುದಿಲ್ಲ ಎಂದು ಹೇಳಿದನು. ಮರುಳು ಮಾಧವ ಮಹಿಯ ರಾಜ್ಯದ ಸಿರಿಗೆ ಸೋಲುವವನು ಅಲ್ಲ ಕೌಂತೇಯರು ಸುಯೋಧನರು ಎನಗೆ ಬೆಸಕೈವಲ್ಲಿ ಮನವು ಇಲ್ಲ ಹೊರದ ದಾತಾರರಂಗೆ ಹಗೆಯವರ ಶಿರವನು ಅರಿದು ಒಪ್ಪಿಸುವೆನು ಎಂಬ ಈ ಭರದೊಳ್ ಇರ್ದೆನು ಕೌರವೇಂದ್ರನ ಕೊಂದೆ ನೀನು ಎಂದ. ಮಹಿ ಭೂಮಿ ಬೆಸಕೈ ಸೇವೆ ದಾತಾರ ಒಡೆಯ ಹಗೆ ವೈರಿ ಮಾಧವ ಮಹಾಲಕ್ಷ್ಮೀ ಧವ ಧರಿಸಿದವ, ಲಕ್ಷ್ಮಿಯನ್ನು ಎದೆಯಲ್ಲಿ ಧರಿಸಿದವ ವಿಷ್ಣು, ಇಲ್ಲಿ ಕೃಷ್ಣ. ನಿಜವಾಗೂ ವಿಷ್ಣುವನ್ನ ಎದೆಯಲ್ಲಿ ಧರಿಸಿದವನು, ಲಕ್ಷ್ಮಿಯನ್ನು ಎದೆಯಲ್ಲಿ ಧರಿಸಿದವನು ವಿಷ್ಣು. ಆದರೆ ಇಲ್ಲಿ ನಾವು ಯಾರನ್ನು ನೋಡಬೇಕಾದ್ರೆ ಕೃಷ್ಣನ ಅನುಕರಣೆ ಮಾಡಿ ಈ ಪದ್ಯದ ಸಾರಾಂಶವನ್ನು ಹೇಳಬೇಕಾಗತ್ತೆ. ಆಗ ಕರ್ಣನು, ಹೇ ಮರುಳ ಮಾಧವ, ಈ ರಾಜ್ಯದ ಭೂಮಿ ಸಿರಿಗೆ ಐಶ್ವರ್ಯಕ್ಕೆ ಸೋಲುವವನಲ್ಲ. ಕುಂತಿಯ ಪುತ್ರರು ದುರ್ಯೋಧನರಿಂದ ಎನಗೆ ಸೇವೆ ಮಾಡಿಸಿಕೊಳ್ಳುವುದರಲ್ಲಿ ಮನಸ್ಸಿಲ್ಲ. ಕಾಪಾಡಿದ ಒಡೆಯನಿಗೆ ಶತ್ರುಗಳ ಶಿರವನ್ನು ಕತ್ತರಿಸಿ ಒಪ್ಪಿಸುವೆನು ಎಂಬ ಭರದಲ್ಲಿ ಇದ್ದೆನು. ಆದರೆ ಕೌರವೇಂದ್ರನ ದುರ್ಯೋಧನನನ್ನು ಕೊಂದೆ ನೀನು ಎಂದು ಹೇಳಿದನು. ವೀರ ಕೌರವರಾಯನೇ, ದಾತಾರನ ಆತನ ಹಗೆಯ ಹಗೆ ಕೈವಾರವೇ ಕೈವಾರ ಆದಂತೆ ಆಹೆನು. ಕುರುನೃಪತಿ ಶೌರಿ ಕೇಳೈ, ನಾಳೆ ಸಮರದ ಸಾರದಲಿ ತೋರುವೆನು ನಿಜಭುಜ ಶೌರ್ಯದ ಸಂಪನ್ನತನವನು ಪಾಂಡುತನಯರಲ್ಲಿ. ಶೌರ್ಯದ ಸಂಪನ್ನತನವನು ಪಾಂಡುತನಯರಲ್ಲಿ. ಮುಂದುವರೆದು ಕರ್ಣನು, ವೀರ ಕೌರವರಾಯನೇ, ಧರ್ಮರಾಯನೇ ನನಗೆ ಒಡೆಯ. ಆತನ ವೈರಿಗಳು ನನಗೂ ವೈರಿಗಳೇ. ಕರ್ಣ ಹೇಳ್ತಾನೆ, ಆತನ ಹೊಗಳಿಕೆ ನನ್ನ ಹೊಗಳಿಕೆ. ದುರ್ಯೋಧನ ಆದಂತೆ ಆಗುವೆನು. ಕೃಷ್ಣನೇ ಕೇಳುವ, ನಾಳಿನ ಸಮರದಲ್ಲಿ ಪಾಂಡುವಿನ ಪುತ್ರರಲ್ಲಿ ನನ್ನ ಭುಜಬಲದ ಪರಾಕ್ರಮವನ್ನು, ಅದರ ಶೌರ್ಯದ ಶ್ರೇಷ್ಠತೆಯನ್ನು ತೋರಿಸುತ್ತಾನೆ.
ಮಾರಿಗೆ ಔತಣವಾಯಿತು ನಾಳಿನ ಭಾರತವು ಚತುರಂಗ ಬಲದಲ್ಲಿ, ಕೌರವನ ಋಣ ಹಿಂಗೆ ರಣದಲಿ. ಸುಟ್ಟ ಕೋಟೆಯನು ತೀರಿಸಿಯೆ ಪತಿಯ ಅವಸರಕ್ಕೆ ಶರೀರವನು ನೂಕುವೆನು ನಿನ್ನಯ ವೀರರೈವರ ನೋಯಿಸೆನು ರಾಜೀವ ಸಖನ ಆಣೆ. ಋಣ ಹಂಗು, ರಣ ಯುದ್ಧ, ಅವಸರ ಅಗತ್ಯದ ಸಮಯ. ಚತುರಂಗ ಬಲ ಆನೆ, ಕುದುರೆ, ರಥ, ಕಾಲಾಳುಗಳನ್ನೊಳಗೊಂಡ ಸೈನ್ಯದ ಒಂದು ಸಮೂಹ. ರಾಜೀವ ಸಖ, ರಾಜೀವ ಅಂದ್ರೆ ಕಮಲ, ತಾವರೆ, ಸಖ ಅಂದ್ರೆ ಗೆಳೆಯ, ತಾವರೆಯ ಸೂರ್ಯ. ಮುಂದುವರೆದ ಕರ್ಣನು ಚತುರಂಗ ಆನೆ, ಕುದುರೆ, ರಥ, ಕಾಲ್ದಳಗಳಿಂದ ಕೂಡಿದ ಸೈನ್ಯ ಬಲದಿಂದ ಕೂಡಿದ ನಾಳಿನ ಮಹಾಭಾರತ ಯುದ್ಧದಲ್ಲಿ ಮೃತ್ಯುದೇವತೆಗೆ ಭೋಜನ ಕೂಟವಾಗುತ್ತದೆ. ಯುದ್ಧರಂಗದಲ್ಲಿ ಅಸಂಖ್ಯ ವೀರ ಯೋಧರನ್ನು ಕೊಂದು ಕೌರವನ ಋಣ ತೀರುವಂತೆ ಮಾಡುತ್ತೇನೆ. ಒಡೆಯನ ಅಗತ್ಯದ ಸಮಯಕ್ಕೆ ಆಗುವಂತೆ ನನ್ನ ಶರೀರವನ್ನು ತ್ಯಜಿಸುತ್ತೇನೆ. ಸೂರ್ಯನ ಮೇಲಾಣೆ, ನಿನ್ನ ಆ ವೀರರೈವರು ಪಾಂಡವರು ನೋಯಿಸುವುದಿಲ್ಲ. ಇತಿ ಪದ್ಯಂ ಸಮಾಪ್ತಿ. ಮುಂದಿನ ಪದ್ಯವನ್ನು ನೋಡೋಣ. ಧನ್ಯವಾದಗಳು. ನಮಸ್ಕಾರ.